ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು ಏ ಜವಾಬ್ದಾರಿ ಏನು ಹೇಳಿ ಫಸ್ಟ್ ಹೇಳು ವಾಸ ಎಲ್ಲಿರ್ಬೇಕು ನೀನು ಏನು ಪಾಂಡುಪುರ ಅಲ್ಲ ನಿಮಗೆ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀವು ಮತ್ತೆ ಮಕ್ಳಿಗೆ ಕೇಳಿದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗಿ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನೇ ಗೊತ್ತು ಅವ್ರು ಹೇಳಿದ್ರು ಏ ಅಲ್ಲ ಅಲ್ಲ ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು ಆ ನಿಮ್ಮ ಅಮ್ಮ ಯಾಕಿದಾರೆ ಇಲ್ಲಿ ನಿಮ್ಮ ಅಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ ದಿನ ಇಲ್ಲೇ ಇರ್ತಾರಂತಲ್ಲ ಮಕ್ಳಿಗೆಲ್ಲ ಬೈತಾರಂತಲ್ಲ ನಿಮ್ಮ ಅಮ್ಮ ಯಾಕೆ ಬೈತಾರೆ ನಿಮ್ಮಮ್ಮನ್ಗೂ ಅಮ್ಮನಿಗೆ ಏನ್ ಸಂಬಂಧ? ಹೇಯ್ ನಿಮ್ಮಮ್ಮನ್ಗೂ ಅಮ್ಮನಿಗೆ ಏನ್ ಗೆ ಏನು ಸಂಬಂಧ? ಬರಬೇಡ ಅಂತ ಇನ್ಮೇಲೆ. ಏನು ಅಂತ ಇನ್ಮೇಲೆ ಯಾಕೆ ಕರ್ಸಿದೆ ಇಲ್ಲಿಗೆ? ಸರ್ ಅಲ್ಲ ನಿಮ್ಮ ನಿಮ್ ಫ್ಯಾಮಿಲಿ ಬಿಸ್ನೆಸ್ ಮಾಡಕ ನೀನು ಹಾಸ್ಟೆಲ್ ಕೆಲಸ ತಗೊಂಡಿರೋದು. ಬೇ ಅವೆಲ್ಲ ಮಾತಾಡ್ಬೇಡ ಇಲ್ಲಿ ಮಕ್ಕಳಲ್ಲ ಮಕ್ಕಳು ಎಲ್ಲಾ ಕರೆಕ್ಟಾಗಿ ಹೇಳ್ತಿದಾರೆ ಇಲ್ಲಿ. ನಿಮ್ಮಮ್ಮನೇ ಬೆಳಗ್ಗೆ ಸಾಯಂಕಾಲ ಇಲ್ಲಿರೋದು ನೋಡ್ಕೊಳ್ಳೋದು ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಇನ್ನೊಂದ್ಸರ್ತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬಿಡ ನೀನು ಅರ್ಥ ಆಯ್ತಾ ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ನಿಮ್ಮಮ್ಮನ ಮನೆ ನಿಮ್ಮ ನಿಮ್ಮನೆ ಅನ್ಕೊಬಿಟ್ಟಿದೀರ ಎಲ್ಲಾರು ಮಕ್ಳಿಗೆ ಮಕ್ಳಿಗೂ ಒಂದು ತೊಂದರೆ ಕೊಡ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು ಆಸ್ಟಲ್ ಒಳಡೆ ನೀನು ಮೊರಾರ್ಜಿ ಸ್ಕೂಲ್ ಆಸ್ಟೆಲ್ ಒಳಗಡೆ ಕಾಲು ಹಾಕ್ಬೇಕಲ್ಲ ನಿಮ್ಗೆ ನೀವು ನಿಮ್ಮ ಫ್ಯಾಮಿಲಿ ಅವ್ರು ಒಬ್ರು ಕಾಲು ಹಾಕಂಗಿಲ್ಲ ಇಲ್ಲಿಗೆ ನಿನ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಬಿಡೀ ಇಲ್ಲ ಅಂದ್ರೆ ಮಕ್ಕಳು ಎಲ್ಲ ಹೆಂಗ್ ಕೈ ಎಷ್ಟು ಎಷ್ಟು ಅಳ್ಕಂಡು ಹೇಳ್ತಾವ್ರೆ ಇಲ್ಲಿ ಕೇಳ್ತಾ ನಿಮ್ಗೆ ಇನ್ನೊಂದ್ಸರಿ ಏಯ್ ನೀನ್ ಮಾತಾಡೋದು ನನ್ಗೆ ಏನ್ ಬೇಕಾಗಿಲ್ಲ ಮಕ್ಳು ಏನ್ ಸುಳ್ಳು ಹೇಳಿಕಿಲ್ಲ ನೀನ್ ನೀನ್ ಬರಬೇಡ ಇಲ್ಲಿ ಒಳಕ್ಕೆ ನೀನು